ಲಕ್ಷ್ಮಿ ಅವರೇ, ಲಕ್ಷ್ಮಿ ಅವರೇ.
ಹಾಂ ರಾಹುಲ್ ಅವರೇ, ಒಂದು ನಿಮಿಷ ಬಂದೆ. ಹ್ಞೂ ರಾಹುಲ್ ಅವರೇ, ಇವಾಗ ಬಂದರೆ ಆಫೀಸಿಂದ ಏನಾದರೂ ತಿಂಡಿ ಏನಾದರೂ ಮಾಡ್ಕೊಬರಲಾ?
ಅಯ್ಯೋ, ನೀವು ಯಾಕೆ ಅದೆಲ್ಲ ಮಾಡೋಕೆ ಹೋಗ್ತೀರಾ? ನೀವೀಗ ಈ ಟೈಮಲ್ಲಿ ಇದೆಲ್ಲ ಮಾಡ್ಕೊಂಡು ಕೂತ್ಕೋತಾರಾ? ಆರಾಮಾಗಿ ರೆಸ್ಟ್ ಮಾಡಿ ನೀವು. ಬನ್ನಿ, ಕೂತ್ಕೊ ಬನ್ನಿ ಇಲ್ಲಿ.
ಏನಾಗುತ್ತೆ ರಾಹುಲ್ ಅವರೇ, ನಾ ಇವಾಗ ನನಗೆ ನಾನು ಪ್ರೆಗ್ನೆಂಟ್ ಅಂತ ನಾನು ಸುಮ್ಮನೆ ಕುತ್ಕೊಳ್ಳೋಕ್ಕಾಗುತ್ತಾ? ಏನಾದರೂ ಒಂದು ಕೆಲಸ ಮಾಡಬೇಕಲ್ವಾ? ಹಾಗೆ ಇರೋಕ್ಕಾಗುತ್ತಾ ಹೇಳಿ ನೀವೇ?
ನೋಡಿ, ಅದೆಲ್ಲ ಗೊತ್ತಿಲ್ಲ. ನೀವು ಆ ಕೆಲಸ ಮಾಡೋದು, ಈ ಕೆಲಸ ಮಾಡೋದು ಇದೆಲ್ಲ ಬಿಡಿ. ಆ, ಸ್ವಲ್ಪ ಹೊತ್ತು- ಸ್ವಲ್ಪ ದಿನ ರೆಸ್ಟ್ ಮಾಡಿ, ಸರಿನಾ? ನೀವು ಮೊದಲೇ ಮೈಗೆ ಹುಷಾರಿಲ್ಲ. ಆ ಊರಿಗೆ ಹೋಗಿದ್ರಿ, ಅಲ್ಲೂ ಹುಷಾರಿರಲಿಲ್ಲ. ನೋಡಿ, ಇಲ್ಲೇ ರೆಸ್ಟ್ ಮಾಡಿ, ಸರಿನಾ? ಆಮ್, ಆ, ಯಾಕೆ ಮುಖ ಎಲ್ಲ ಒಂಥರ ಸಪ್ಪಗಾಗಿದೆಯಲ್ಲ, ಏನಾಯಿತು? ಏನಾದರೂ ಬೇಜಾರಾ?
ಹೌದಾ? ಇಲ್ಲ, ಹಾಗೇನೂ ಇಲ್ಲ ರಾಹುಲ್ ಅವರೇ, ಹುಷಾರಾಗೇ ಇದ್ದೀನಲ್ಲ.
ಏನು ಹುಷಾರಾಗಿದ್ದೀರಾ? ಬನ್ನಿ, ಕುತ್ಕೊ ಬನ್ನಿ ನೀವು. ಏನು ಆ ಕೆಲಸ ಈ ಕೆಲಸ ಅಂತ ಇದು ಮಾಡ್ಕೊಂಡು ನೀವು ಇನ್ಮೇಲೆ ನೋಡಿ ಯಾವ ಕೆಲಸ ಮಾಡೋಂಗಿಲ್ಲ, ಹೇಳ್ತಾ ಇದ್ದೀನಿ.
ಅಯ್ಯೋ ರಾಹುಲ್ ಅವರೇ, ನೀವೇನು ಹಿಂಗಾಡ್ತೀರಾ? ನಾನು ಏನಾದರೂ ಕೆಲಸ ಮಾಡ್ತೀನಾ? ಇಲ್ಲ ತಾನೇ. ನಾನೇನು ಬಟ್ಟೆ ಒಗಿತೀನ, ಪಾತ್ರೆ ತೊಳೆ ಏನೂ ಮಾಡಲ್ಲ. ನೀವು ಬಂದ ತಕ್ಷಣ ನಿಮ್ಗೆ ಏನಾದರೂ ತಿಂಡಿ ಮಾಡ್ಕೊಡ್ತೀನಿ ಅಷ್ಟೇ ಅಲ್ವಾ? ಅದು ಒಂದು ಕೆಲಸನಾ ಹೇಳಿ ನೀವೇ? ನೀವು ಸುಮ್ಮನೆ ಹೆಂಗೆಂಗೋ ಆಡಬೇಡಿ.
ಸರಿ ಸರಿ, ಆಯಿತು ಆಯಿತು ಮೇಡಮ್, ಆಯಿತು. ನಿಮ್ಗೆ ಹೆಂಗೆ ಅನಿಸುತ್ತೋ ಹಾಗೆ ಮಾಡಿ. ಅದೇ ರಿಸ್ಕ್ ಅಂತೂ ತೊಗೊಳಕ್ಕೆ ಹೋಗ್ಬಿಡಿ ಯಾವ ವಿಷಯದಲ್ಲೂ, ಆ, ಸರಿನಾ? ಮತ್ತು ಊರಿಗೇನಾದರೂ ಹೋಗ್ಬೇಕಾ? ಅವತ್ತು ಹೇಳಿದ್ರಲ್ಲ ಊರಿಗೆ ಹೋಗ್ಬರ್ಬೇಕು ಅಂತ.
ಹಾಂ ರಾಹುಲ್ ಅವರೇ, ಊರಿಗೆ ಹೋಗ್ಬೇಕಿತ್ತು. ಯಾಕೋ ಅವ್ವ ಅಪ್ಪ ತುಂಬ ನೆನ್ ನೆನಪಾಗ್ತಾಯಿದ್ರು, ಅದಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡೆ. ನೀವು ಯಾವಾಗ ಫ್ರೀ ಆಗ್ತೀರಾ ಹೇಳಿ, ಯಾವಾಗ ಹೋಗಿ ಬರೋಣ?
ನೋಡಿ, ಆ, ಇವತ್ತೇ ಹೋಗೋಣ ಅಂದರೆ ಇವತ್ತೇ ಹೋಗೋಣ, ನಾಳೆ ಹೋಗೋಣ ಅಂದರೆ ನಾಳೆ. ನಿಮ್ಗೆ ಯಾವಾಗ ಬೇಕೋ ಅವಾಗ ಹೋಗೋಣ, ಸರಿನಾ?
ನಿಜನಾ ರಾಹುಲ್ ಅವರೇ? ಪರವಾಗಿಲ್ಲ, ನಾಳೆನೇ ಹೋಗೋಣ.
ಓಕೆ ಡಿಯರ್, ನಿಮ್ಗೆ ಯಾವಾಗ ಬೇಕೋ ಅವಾಗ ಹೋಗೋಣ, ಆಯಿತಾ? ಹೋಗಿ ಅವತ್ತೇ ಬರೋಣ. ಅಂದರೆ ನನ್ನ ಜೊತೆನೇ ಬರಬೇಕು ನೀವು. ಅಲ್ಲೇ ಬಿಟ್ಟರೆ ನಿಮ್ಗೆ ಯಾಕೋ ನಿಮ್ಮ ಮೈ ಹುಷಾರಿ ಆಗ್ತಾ ಇಲ್ಲ, ಸರಿನಾ?
ಹ್ಞೂ ಸರಿ ಆಯಿತು.
ರಾಹುಲ್, ರಾಹುಲ್.
ರೀ, ಯಾರೋ ಬಂದರು ಅನಿಸುತ್ತೆ, ಸುಭಾಷ್ ಅವ್ರು ಅನಿಸುತ್ತೆ.
ಸುಭಾಷ್, ಆ, ಏನು ಅಪರೂಪಕ್ಕೆ ಊರಿಗೇನೋ ಹೋಗಿದ್ದೆ ಅಂದೆ, ಯಾವಾಗ ಬಂದೆ ಊರಿಂದ? ಹಾಂ, ಊರಿಗೆ ಹೋಗಿದ್ದೆ, ಆ, ಬಂದ್ವಿ, ಅದೇ ನಿನ್ನೆನೇ ಬಂದ್ವಿ. ಹೌದಾ? ಹ್ಮ್, ಸರಿ ಸರಿ ಆಯಿತು. ಇವತ್ತು ಆಫೀಸಿಗೆ ಬರ್ತೀಯಲ್ಲ? ಅದು ಇಲ್ಲ ರಾಹುಲ್, ನಾನು ಆಫೀಸಿಗೆ ಬರೋಕ್ಕಾಗಲ್ಲ, ಅದನ್ನೇ ಹೇಳಕ್ಕೆ ಬಂದೆ. ಯಾಕೋ, ಏನಾಯಿತು? ಬ ಬರಲ್ವಾ? ಅಂದರೆ ಇವತ್ತು ಬರಲ್ಲ, ನಾಳೆ ಬರ್ತೀಯಾ? ಸರಿ ಬಾ, ಕೂತ್ಕೋ ಬಾ, ಕೂತ್ಕೊಂಡು ಮಾತಾಡೋಣ. ಯಾಕೆ ನಿಂತ ಇದೆಯಾ?
ಹಾಂ ಸುಭಾಷ್ ಅವರೇ, ಕೂತ್ಕೊಳ್ಳಿ, ಕಾಫಿ ಏನಾದರೂ ಮಾಡ್ಕೊ ಬರ್ತೀನಿ.
ಇಲ್ಲ ಇಲ್ಲ ಇಲ್ಲ, ಬೇಡ ಬಿಡಿ, ಪರವಾಗಿಲ್ಲ ಪರವಾಗಿಲ್ಲ, ಕಾಫಿ ಏನು ಬೇಡ. ಅದೇ ಇದು ಹೇಳೋಗೋಣ ಅಂತ ಬಂದೆ ಅಷ್ಟೇ. ಅಲ್ಲ ಕಣೋ, ಹೇಳೋಗಕ್ಕೆ ಇಲ್ಲಿವರೆಗೂ ಬರಬೇಕಾ? ಒಂದು ಕಾಲ್ ಮಾಡಿದರೆ ಆಗ್ತಾ ಇರ್ಲಿಲ್ವಾ? ಆ, ಸರಿ ಆಯಿತು, ಕೂತ್ಕೋ ಹೋಗ್ಲಿ. ಏನಾಯಿತು? ಏನಾದರೂ ಪ್ರಾಬ್ಲಮ್ಮಾ ಹೇಳು.
ಸರಿ ಇರಿ ಒಂದು ನಿಮಿಷ, ಕೂತ್ಕೊಳ್ಳಿ, ಬಂದೆ.
ಓ, ಬನ್ನಿ, ಏನು ಬೇಡ, ನಾನೇನು ತಗೊಳ್ಳಲ್ಲ. ಯಾಕೋ ಹಿಂಗೆ ಆಡ್ತಾ ಇದೆಯಾ? ಏ ಏನು ಯಾರ್ದೋ ಬೇರೆಯವ್ರ ಮನೆಗೆ ಬಂದವನು ಆಡ್ದಂಗೆ ಆಡ್ತಾ ಇದೆಯಪ್ಪ. ಏನಾಯಿತು ಸುಭಾಷ್? ಹಾಗೇನಿಲ್ವಲ್ಲ. ಹ್ಞೂ ಸರಿನಪ್ಪ, ಆಯಿತು. ಹಾಗಾದರೆ ನಾಳೆ ಬರ್ತೀಯಲ್ಲ ಆಫೀಸ್ಗೆ? ಇಲ್ಲ, ಅದು ನಂಗೆ ಒಂದು ವಾರ ಲೀವ್ ಬೇಕು.
ಏನು ಒಂದು ವಾರ ರಜನಾ? ಯಾಕೆ ಸುಭಾಷ್, ಏನಾಯಿತು? ಒಂದು ವಾರ ಯಾಕೆ ರಜೆ ತಗೋತಾ ಇದೆಯಾ? ಏನಾದರೂ ಪ್ರಾಬ್ಲಮ್ಮಾ? ಅಲ್ಲ, ಅದೇ ಇವಾಗ ಅರ್ಜೆಂಟು ಏನೋ ಈ ಪ್ರಾಜೆಕ್ಟ್ ಇದೆ, ಪ್ರಾಜೆಕ್ಟ್ ಬಿಟ್ಟು ಹೆಂಗೆ ಹೋಗ್ತೀಯಾ? ಅದೇ ಮೇಯ್ನ್ ಅಲ್ವಾ ನಮಗೆ? ನೀನೇ ಅದಕ್ಕೆ ಮ್ಯಾನೇಜರು, ನೀನೇ ಬಿಟ್ಟು ಹೋದರೆ ಹೆಂಗೆ ಸುಭಾಷ್? ಅಲ್ಲ, ಏನು ನಾನು ಏನು ಅನ್ಕೊಂಡಿದ್ಯಾ ರಾಹುಲ್ ನೀನು? ಅಲ್ಲ, ಎಲ್ಲ ಕೆಲಸ ನಾನೇ ಮಾಡಬೇಕಾ ಹೇಳು? ನನಗೂ ಸ್ವಲ್ಪ ಲೈಫಲ್ಲಿ ಲೀವ್ ಅಂತ ಬೇಕಾಗುತ್ತೆ. ನೀನೊಬ್ಬನೇ ಅಲ್ಲ ಲೀವ್ ತಗೊಳ್ಳೋದು, ನಿನ್ನ ಕಂಪ್ನಿ ಆಗಿರ್ಬೋದು, ಆದರೆ ನನಗೆ ನನ್ನದೇ ಆದಂಥ ತುಂಬ ಕೆಲಸ ಇರುತ್ತೆ, ಅದನ್ನು ನೀನು ಅರ್ಥ ಮಾಡ್ಕೋಬೇಕು. ಸುಭಾಷ್, ಏನಾಯ್ತು ನಿಂಗೆ? ಏನು ಹಿಂಗೆಲ್ಲ ಮಾತಾಡ್ತಾ ಇದೆಯಾ? ಅಲ್ಲ, ನಾನು ನಿನ್ನ ಯಾವಾಗ ಲೀವ್ ತಗೋಬೇಡ ಅಂತ ಹೇಳ್ತಾ ಇದ್ದೀನಿ. ಅಲ್ಲಪ್ಪ, ತಗೋ ಪರವಾಗಿಲ್ಲ, ಬಟ್ ಈ ಎಮರ್ಜೆನ್ಸಿ ಟೈಮಲ್ಲಿ ಅಂತ ಅಷ್ಟೇ ಹೇಳಿದ್ದು ನಾನು. ಪರವಾಗಿಲ್ಲ ತಗೋ, ನನಗೇನು ಪ್ರಾಬ್ಲಮ್ ಇಲ್ಲ. ಆದರೆ ನೀನು ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ ಮಗ? ಏನಾಯಿತು? ಏನಾದರೂ ಒಂದು ಹೇಳಿದ್ರೆ ನಾವು ಕೆಟ್ಟವ್ರ ಥರ ಕಾಣ್ತೀವಲ್ವಾ? ಎಷ್ಟಾದರೂ ನೀ ನೀನು ರಾಜನಪ್ಪ, ನಾವು ಕೈ ಕೆಳಗೆ ಕೆಲಸ ಮಾಡೋರು, ಅಂದರೂ ಈ ಥರ ಎಲ್ಲ ಮಾತಾಡಬಾರ್ದಿತ್ತು. ಸಾರಿ ಸಾರಿ. ಸರಿ, ನಾನು ಇನ್ನು ಬರ್ತೀನಿ ರಾಹುಲ್. ವಾಟ್ ಸುಭಾಷ್, ನಿಂಗೆ ಏನಾಗಿದೆ? <clears throat> ಹೆಂಗೆ ಈ ಥರ ಬಿಹೇವ್ ಮಾಡ್ತಿದ್ಯಾ? ಅಲ್ಲ, ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಹೇಳ್ಬಿಡು, ಅದನ್ನು ಬಿಟ್ಟು ಈ ಥರ ಎಲ್ಲ ನೀನು ಯಾವತ್ತೂ ನಡ್ಕೊಂಡಿಲ್ವಲ್ಲ, ಹೆಂಗೆ ಈ ಥರ ನಡ್ಕೋತಾ ಇದೆಯಾ ಸುಭಾಷ್? ಪ್ಲೀಸ್ ಹೇಳು, ಏನಾಯಿತು? ಹೇಳಿದ್ನಲ್ಲ ಏನೂ ಇಲ್ಲ ಅಂತ. ಲೈಫಲ್ಲಿ ನನಗೂ ಸ್ವಲ್ಪ ಲೀವ್ ಬೇಕಾಗುತ್ತೆ ರಾಹುಲ್, ಹಾಗಾಗಿ ಕೇಳ್ತಾ ಇದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಯಾಕೋ ನನಗೆ ಸ್ವಲ್ಪ ಕೆಲಸದ ಮೇಲೆ ಇಂಟ್ರೆಸ್ಟ್ ಇಲ್ಲ, ಹಾಗಾಗಿ. ವಾಟ್, ಕೆಲಸದ ಮೇಲೆ ಇಂಟ್ರೆಸ್ಟ್ ಇಲ್ವಾ? ಏನು ಮಾತಾಡ್ತಾ ಇದೆಯಾ ಸುಭಾಷ್ ನೀನು? ನೀನು ಯಾವಾಗ ನೀನು ಯಾಕೆ ಈ ಥರ ಬದಲಾಗಿದೆಯಾ? ಅಲ್ಲ, ನಂಗೆ ನಂಬೋಕೆ ಆಗ್ತಾ ಇಲ್ಲ, ನೀನು ನಮ್ಮ ಸುಭಾಷ ಈ ಥರ ಎಲ್ಲ ಮಾತಾಡ್ತಾ ಇದೆಯಲ್ಲ. ಏನೋ ನಿಂಗೆ ನಿಂಗೆ ಬೇಕಾದರೆ ಲೀವ್ ತೊಗೊಳ್ಳೋ. ನಾನು ಯಾವತ್ತಾದರೂ ನಿಂಗೆ ಏನಾದರೂ ಹೇಳಿದ್ದೀನಾ? ಅಥವಾ ನಿನ್ನ ನೀನು ಮಾಡೋ ಕೆಲಸದಲ್ಲಿ ನಾನು ಯಾವತ್ತಾದರೂ ಏನಾದರೂ ಇಂಟರ್ಫಿಯರ್ ಆಗಿದ್ದೀನಾ? ನೀನು ಮಾಡಿದ್ದೇ ಡಿಸಿಷನ್ಸ್ ಎಲ್ಲ ಫೈನಲ್ ಮಾಡಿದ್ದೀನಿ. ಅಂಥದ್ರಲ್ಲಿ ನೀನು ಈ ಥರ ಎಲ್ಲ ಯಾಕೆ ಬಿಹೇವ್ ಮಾಡ್ತಾ ಇದೆಯಾ? ಅದಕ್ಕಂತ ಹೆಚ್ಚಾಗಿ ನಾವಿಬ್ಬರು ಒಳ್ಳೆ ಫ್ರೆಂಡ್ಸು, ಆದರೆ ನೀನು ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದೆಯಾ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ. ನನ್ನಿಂದ ಏನಾದರೂ ಗೊತ್ತಿಲ್ಲದೆ ತಪ್ಪಾಗಿದ್ರೆ ಹೇಳ್ಬಿಡು ಸುಭಾಷ್, ಸುಮ್ಮನೆ ಮನಸ್ಸಲ್ಲಿ ಇಟ್ಕೊಂಡು ಈ ಥರ ಎಲ್ಲ ಮಾಡಬೇಡ ನೀನು. ಅಲ್ಲ, ನಾನು ಎಷ್ಟು ಸರಿ ಹೇಳಬೇಕು ರಾಹುಲ್ ನಿಂಗೆ? ನಾನು ಯಾವ ಥರ ಬಿಹೇವ್ ಮಾಡ್ತಾ ಇದ್ದೀನಿ? ನಾನು ಇರೋ ವಿಷಯ ಹೇಳ್ತಾ ಹೇಳ್ತಾ ಇದ್ದೀನಿ ಅಷ್ಟೇ. ನೀನೇ ಏನೇನೋ ತಪ್ಪಲ್ಲಿ ತಪ್ಪಾಗಿ ಅರ್ಥ ಮಾಡ್ಕೋತಾ ಇದೆಯಾ ನೋಡು. ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ, ಬಾಯ್. ಸುಭಾಷ್ ನಿಂತ್ಕೊಳ್ಳೋ ಸುಭಾಷ್. ಅಲ್ಲ, ಏನಾಯ್ತು ಇವನಿಗೆ? ಇವನ್ಯಾಕೆ ಈ ಥರ ಆಡ್ತವನೆ? ಅಲ್ಲ, ನಮ್ಮ ಸುಭಾಷ ಈ ಥರ ಎಲ್ಲ ಮಾತಾಡ್ತಾನ?
ಹಲೋ
ಹಲೋ ರೀಟಾ, ಎಲ್ಲಿದ್ದೀರಾ?
ಹಲೋ ಸರ್, ಆಫೀಸಲ್ಲಿದ್ದೀನಿ ಸರ್. ಏನಾಯಿತು ಸರ್? ಇದು ಏನೋ ಹೇಳಬೇಕು ಅಂತ ನಾನೇ ಕಾಲ್ ಮಾಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ನೀವೇ ಮಾಡಿದ್ವಿ ಮಾಡಿದ್ರಿ.
ಆ ರೀಟಾ, ಅದು ಏನು ಹೇಳು?
ಸರ್ ಏನಿಲ್ಲ, ಸುಭಾಷ್ ಯಾಕೋ ಆಫೀಸಿಂದ ರಿಸೈನ್ ಮಾಡ್ತೀನಿ ಅಂತ ಯಾರ ಹತ್ರನೋ ಮಾತಾಡ್ತಾ ಇದ್ದ. ಯಾಕೆ ಅಂತ ಗೊತ್ತಿಲ್ಲ, ಬಟ್ ಬೇರೆಯವ್ರ ಹತ್ರ ಮಾತಾಡ್ತಾ ಇದ್ದಾಗ ನಂಗೆ ಕೇಳಿಸ್ಕೊಂಡೆ. ಸಾರಿ ಸರ್, ಕೇಳಿಸ್ಕೊಳ್ಳೋದು ತಪ್ಪು, ಬಟ್ ನನಗೆ ಈ ವಿಷಯ ಕೇಳಿ ತುಂಬ ಶಾಕ್ ಆಗ್ತಿದೆ. ಅದಾದಮೇಲೆ ಯಾಕೋ ಅವನು ಒಂದು ಸ್ವಲ್ಪ ಟೂ ತ್ರೀ ಡೇಸಿಂದ ಆಫೀಸ್ ಕಡೆ ಗಮನನೇ ಇಲ್ಲ. ಪ್ರಾಜೆಕ್ಟ್ಸ್ ಎಲ್ಲ ಏನೋ ಕ್ಲೈಂಟ್ ಕಡೆಯಿಂದ ತುಂಬ ಇದು ಇದಾಗಿ ಪ್ರಾಬ್ಲಮ್ಸ್ ಬಂದಿದೆ. ಅದೆಲ್ಲ ಸಾಲ್ವ್ ಕೂಡ ಮಾಡೋಕ್ಕೆ ರೆಡಿ ಇಲ್ಲ. ಲೀವ್ ತಗೋತೀನಿ ಇವತ್ತಿಂದ ಅಂತ ಬೇರೆ ಹೇಳ್ತಾ ಇದ್ದ. ತುಂಬ ಪ್ರಾಬ್ಲಮ್ ಆಗಿದೆ ಸರ್ ಆಫೀಸಲ್ಲಿ.
What Rita, ಏನು ಹೇಳ್ತಿದ್ಯಾ? ಇಷ್ಟೆಲ್ಲ ಪ್ರಾಬ್ಲಮ್ ಆಗಿದೆಯಾ? ನಿನ್ನೆ ಮೊನ್ನೆವರೆಗೂ ಏನೂ ಇರಲಿಲ್ವಲ್ಲ?
ಸರ್, ಅವಾಗಿಂದ ಏನೂ ಇರಲಿಲ್ಲ. ಬಟ್ ಸುಭಾಷ್ ಬಿಹೇವಿಯರ್ ಸ್ವಲ್ಪ ಚೇಂಜಸ್ ಆಗಿತ್ತು. ಆದರೆ ಇವತ್ತಂತೂ ಫುಲ್ ರ್ಯಾಶ್ ಆಗಿದ್ದ. ಕ್ಲೈಂಟ್ ಜೊತೆನೇ ತುಂಬ ಬ್ಯಾಡಾಗಿ ಮಾತಾಡ್ದ.
ವಾಟ್? ಏನಾಗಿದೆ ಅವನಿಗೆ? ಸರಿ ರೀಟಾ, ಹಾಗಾದರೆ ರಿಸೈನ್ ಮಾಡ್ತೀನಿ ಅಂತ ಹೇಳಿದ್ನಾ?
ಹೌದು ಸರ್, ಈ ಮಾತು ಕೇಳಿ ನಮಗೂ ಬೇಜಾರಾಯಿತು. ಸುಭಾಷ್ ಎಲ್ಲ ಜವಾಬ್ದಾರಿ ವಹಿಸ್ಕೊತಿದ್ದ. ಇವಾಗ ಅವನೇ ಆಫೀಸ್ ಬಿಟ್ಟೋದ್ರೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ ಸರ್. ಅವನಂತ ಎಂಪ್ಲಾಯಿ ಬಿಟ್ಟೋದ್ರೆ ನಮಗೆ ತುಂಬ ಪ್ರಾಬ್ಲಮ್. ಅಂಥದ್ರಲ್ಲಿ ನೀವು ಒಳ್ಳೆ ಫ್ರೆಂಡ್ಸು, ನಿಮ್ಮ ಮಧ್ಯೆ ಯಾಕೆ ಹಿಂಗೆ ಆಗ್ತಿದೆಯೋ ನಂಗೆ ಅರ್ಥನೇ ಆಗ್ತಾಯಿಲ್ಲ. ನೀವೇ ಒಂದ್ಸರಿ ಅವ್ರಿಗೆ ಕಾಲ್ ಮಾಡಿ ಕೇಳಿ ಸರ್.
ಓಕೆ ರೀಟಾ, ನಾನು ಕೇಳ್ತೀನಿ ಬಿಡು.
ಮತ್ತು ಸರ್, ಆಫೀಸಲ್ಲಿ ಏನೋ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಆಗ್ತಿದೆ ಅಲ್ವಾ ಸರ್? ನೀವು ಬರಲೇಬೇಕು. ಬಂದರೆ ನೀವು ಬಂದ್ರೇ ಎಲ್ಲ ಸಾಲ್ವ್ ಆಗೋದು. ಬನ್ನಿ ಸರ್ ಪ್ಲೀಸ್. ನಮಗೆ ಕ್ಲೈಂಟ್ನ ಮ್ಯಾನೇಜ್ ಮಾಡೋಕ್ಕಾಗ್ತಾಯಿಲ್ಲ. ಅದಾದಮೇಲೆ ಅವ್ರ ಮ ಏನು ನಮಗೆ ಎರರ್ ಆಗಿದೆ, ಏನು ಪ್ರಾಬ್ಲಮ್ಸ್ ಆಗಿದೆ ಅಂತಲೇ ಗೊತ್ತಾಗ್ತಿಲ್ಲ. ಆ ಥರ ಎಲ್ಲ ಏನೋ ಏನೇನೋ ಆಗಿದೆ ಸರ್. ಪ್ಲೀಸ್ ಬನ್ನಿ ಸರ್ ಆಫೀಸ್ ಹತ್ರ.
ಆ ರೀಟಾ, ಹಾಫ್ ಆನ್ ಅವರಲ್ಲಿ ಬರ್ತೀನಿ. ಮ್ಯಾನೇಜ್ ಮಾಡಿ, ಏನೇ ಇದ್ದರು ಬರ್ತೀನಿ. Okay, bye.
Okay sir, bye.